Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಯಾವೆಲ್ಲ ಬ್ಲೌಸ್ ಕಲೆಕ್ಷನ್ಸು ದಸರಾಗೆ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಫಸ್ಟಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದ್ರದ್ದು ವೀಡಿಯೋನೂ ಲಿಂಕ್ ಇದೆ ನೋಡಿ. ಯಾರೆಲ್ಲ ನೋಡಿಲ್ಲ ಅವರು ಒಂದ್ಸಲ ನೋಡ್ಕೊಂಡು ಬನ್ನಿ. ಸೊ ಇಷ್ಟೆಲ್ಲ ಬ್ಲೌಸಸ್ ಕಲೆಕ್ಷನ್ಸು ನಾನು ಸ್ಟಿಚ್ ಮಾಡಿರೋದು. ಸೊ ಇನ್ನೂ ಸ್ಟಿಚ್ ಮಾಡೋವು ಇದ್ದಾವೆ, ಮತ್ತು ಸ್ಟಿಚ್ ಮಾಡಿ ಈಗಾಗಲೇ ತಗೊಂಡೋಗಿರೋವು ಇದ್ದಾವೆ. ಸೊ ಈಗ ನಾನು ನಿಮಗೆ ಉಳಿದಿರೋವನ್ನ, ಈಗಾಗಲೇ ತಗೊಂಡೋಗಿ ಉಳಿದಿರೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಒಂದೊಂದಾಗೆ ತೋರಿಸ್ತೀನಿ ನಿಮಗೆ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ನಾನು ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ನೋಡಿ, ಇದು machine work blouse. Machine work blouse ಇದು ನೋಡಿ. ಇದನ್ನ ಪಾಟ್ ನೆಕ್ ಶೇಪಲ್ಲಿ ನಾನು ವರ್ಕ್ ಮಾಡಿಸಿರೋದು. ಪಾಟ್ ನೆಕ್ ಶೇಪಲ್ಲಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿರೋದು. ಹ್ಯಾಂಡ್ಸ್ಗೆ ಈ ಥರ ಬುಟ್ಟ ಬುಟ್ಟ ಬಂದಿದೆ. ಮತ್ತು ಒಂದು ದೊಡ್ಡದಾಗಿ ಫ್ಲವರ್ ಶೇಪಲ್ಲಿ, ಸಾರಿ, ಒಂದು ಓವೆಲ್ ಶೇಪಲ್ಲಿ ಒಂದು ಡಿಸೈನ್ ಬಂದಿದೆ. ಫ್ರಂಟ್ಗೆ ಈ ಥರ ಕಟ್ ವರ್ಕಲ್ಲಿ ವರ್ಕ್ ಮಾಡಿಸಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರೋ ಒಂದು ವರ್ಕು. ಸೊ ಇದು ಎರಡು ಒಂದೇ ಥರ ಕಾಂಬೋ ಥರ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿರೋದು. ಸೊ ಒಂದು ತೊಗೊಂಡೋದ್ರು, ಇನ್ನೊಂದಿತ್ತು. ಸೊ ಹಾಗಾಗಿ ಅದನ್ನು ವೀಡಿಯೋ ಮಾಡ್ತಿದ್ದೀನಿ. ಇಷ್ಟು ಒಂದು ಬ್ಲೌಸ್ ಆದರೆ, ಮತ್ತೊಂದು ಬ್ಲೌಸು ನೋಡಿ. ಇದು ನಾನು ನಿಮಗೆ ದೊಡ್ಡ ಸೈಜ್ ಬ್ಲೌಸು ಹಾಕಿದ್ನಲ್ಲ, ಸೊ ದೊಡ್ಡ ಸೈಜ್ ಬ್ಲೌಸಲ್ಲಿ ಇದು ಒಂದು ಫಸ್ಟು ಒಂದು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ರು ಅವರು. ಫಸ್ಟ್ ಟೈಮ್ ನನ್ನ ಹತ್ರ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದಿದ್ದು. ಸೊ ಒಂದು ಬ್ಲೌಸು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಸೊ ಅದೇ ಮೆಜರ್ಮೆಂಟ್ಗೆ ಇನ್ನೂ ಎರಡು ಬ್ಲೌಸ್ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದರು. ಇದು 44 ಸೈಜ್ ಬ್ಲೌಸು. ನೋಡಿ, ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡ್ತಿರ್ಬೋದು ನೀವು. ನಾವು ಬ್ಲೌಸು ಸ್ಟಿಚ್ ಮಾಡಬೇಕಾದ್ರೆ ಫಸ್ಟು ಗಮನ ಕೊಡಬೇಕಾಗಿರೋದು ಫಿನಿಶಿಂಗ್ ಕಡೆ, ಆಮೇಲೆ ಫಿಟ್ಟಿಂಗ್ ಕಡೆ ಗಮನ ಕೊಡಬೇಕು. ಫಿಟ್ಟಿಂಗ್ ಇದ್ದು ನಿಮ್ಗೆ ನೀಟಾಗಿ ಫಿನಿಶಿಂಗ್ ಇಲ್ಲ ಅಂದ್ರೂ ಬ್ಲೌಸ್ ಹಾಕ್ಕೊಂಡ್ರೆ ಲುಕ್ ಚೆನ್ನಾಗಿರಲ್ಲ. ಹಾಗೆಯೇ ಫಿನಿಶಿಂಗ್ ಇದ್ದು ಫಿಟ್ಟಿಂಗ್ ಇಲ್ಲ ಅಂದರೂ ನಮಗೆ ಬ್ಲೌಸು ಲುಕ್ಕು ಚೆನ್ನಾಗಿರಲ್ಲ. ಸೊ ಎರಡೂ ಕಡೆಯೂ ಗಮನ ಕೊಡಬೇಕು. ಫಸ್ಟು ಫಿನಿಶಿಂಗ್ ಕಡೆ ಗಮನ ಕೊಡಬೇಕಾಗತ್ತೆ. ನೋಡಿ, ನಿಮಗೆ ಕಪ್ ಶೇಪ್ ಹತ್ರ ನಿಮಗೆ ಎಷ್ಟು ಚೆನ್ನಾಗಿ ಲೂಸಿಂಗ್ ಬಂದಿದೆ ನೋಡಿ. ಇಲ್ಲಿ ನಿಮ್ಗೆ ಯಾವುದೇ ರೀತಿ ಪ್ರೆಸ್ ಆದಂಗಿರಲ್ಲ ಚೆಸ್ಟು. ನೋಡಿ, ಈ ಒಂದು ಮೇಲೆ ಇಟ್ಟಿದ್ದೀನಲ್ಲ ನೇವಿ ಬ್ಲೂದು, ಅದರದ್ದು ವೀಡಿಯೋ ಹಾಕಿದ್ದೀನಿ ನಾನು. ಸೊ ಯಾರೆಲ್ಲ ನೋಡಿಲ್ವೋ ನೋಡ್ಕೊಂಬನ್ನಿ. ದೊಡ್ಡ ಸೈಜ್ ಬ್ಲೌಸಸ್ಗೆ ಏನೆಲ್ಲ ಚೇಂಜಸ್ ಮಾಡ್ಕೊಂಡು ನಾವು ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅನ್ನೋದೆಲ್ಲ ನಾನು ಡೀಟೇಲ್ಡಾಗಿ ಹೇಳಿದ್ದೀನಿ. ಸೊ ಯಾರೆಲ್ಲ ವೀಡಿಯೋ ನೋಡಿಲ್ವೋ ಒಂದ್ಸಲ ನೋಡ್ಕೊಂಡು ಬನ್ನಿ ಬೇಕಾದ್ರೆ.
ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ, ನೋಡದೇ ಇರೋರು ನೋಡ್ಕೊಂಡು ಬನ್ನಿ. ಸೊ ಇದು ಅಷ್ಟೇ, ಒಂದೇ ಯಾವುದೇ ರೀತಿ ಡೋರಿ ಇಲ್ಲ, ಬ್ರಾಡ್ ನೆಕ್ಕಲ್ಲಿ ಕೊಟ್ಟಿದ್ದೀನಿ, ಡೋರಿ ಇಲ್ಲ, ಆದ್ರೂ ಶೋಲ್ಡ್ರ್ ಡ್ರಾಪ್ ಏನೂ ಆಗೋಲ್ಲ, ನಿಮಗೆ ಎಲ್ಲೂ ಏನೂ ಪ್ರಾಬ್ಲಮ್ ಅನ್ನೋದೇ ಬರೋಲ್ಲ ರಿಂಕಲೆಲ್ಲ. ಇದೊಂದು ಬ್ಲೌಸ್ ನಾನು ವೀಡಿಯೋ ಹಾಕಿದ್ದೀನಿ, ಇನ್ನೆರಡು ಬ್ಲೌಸ್ದು ನಾನೇನು ವೀಡಿಯೋ ಹಾಕಿಲ್ಲ. ಸೊ ಈ ಮೂರು ಬ್ಲೌಸು ಒಂದೇ ಮೆಜರ್ಮೆಂಟ್ಗೆ ಸ್ಟಿಚ್ ಮಾಡಿರೋದು ನಾನು. ಅವ್ರು ಪರ್ಫೆಕ್ಟಾಗಿದೆ ಫಿನಿಶಿಂಗು ಮತ್ತು ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಬ್ಲೌಸ್ ಫಸ್ಟ್ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದವರು. ನೋಡಿ, ಇದು ಫಸ್ಟ್ ಸ್ಟಿಚ್ ಮಾಡಿಕೊಟ್ಟೆ ನಾನು. ಇಲ್ಲಿ ಮೆಂತ್ಯ ಕಲರ್ ಕಾಣಿಸ್ತಿದೆಯಲ್ಲ, ಇದನ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದಾದಮೇಲೆ ಅವ್ರು ನನಗೆ ಮತ್ತೆರಡು ಬ್ಲೌಸ್ನ, ನೇವಿ ಬ್ಲೂ ಮತ್ತು ಪ್ಯಾರೆಟ್ ಗ್ರೀನ್ ಏನು ಕಾಣಿಸ್ತಿದೆಯೋ ಇವೆರಡೂ ಕೊಟ್ಟು ಕಳಿಸಿದ್ದು ಸ್ಟಿಚ್ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಒಂದು ಬ್ಲೌಸು, ಫಿನಿಶಿಂಗು ಎಷ್ಟು ಚೆನ್ನಾಗಿದೆ ಅಂತ ಒಂದು ಸಲ ನೋಡಿ. ನೋಡಿ, ಪರ್ಫೆಕ್ಟಾಗಿ ಫಿನಿಶಿಂಗು ಮತ್ತು ಫಿಟ್ಟಿಂಗ್ ಎರಡೂ ಇದೆ. ಇಷ್ಟು ಒಂದೇ ಸೈಜು, ಒಬ್ಬರದೇ ಬ್ಲೌಸು ಮೂರು ಬ್ಲೌಸ್ ಆಗಿತ್ತು. ಸೊ ಇವು ಮೂರು ಬ್ಲೌಸು ನೋಡಿ ಎಷ್ಟು ಆರ್ಮೋಲ್ ಹತ್ರನೂ ಅಷ್ಟೇ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಈ ಆರ್ಮೋಲ್ 20 ಸೈಜ್ ಇದೆ, ಆ್ಯಕ್ಚುಲಿ ಆರ್ಮೋಲು 20 ಇದೆ ಇದು. ಸೊ ಇದಾದಮೇಲೆ ನೆಕ್ಸ್ಟು ಈ ಬ್ಲೌಸು, ಇದು ಹ್ಯಾಂಡ್ ವರ್ಕ್ ಬ್ಲೌಸು, ಅರೆ ವರ್ಕು, ಫುಲ್ ಬೀಡ್ಸ್ ಎಲ್ಲ ಬಂದಿರೋ ಥರ ಬ್ಲೌಸ್ ಇದು. ಸೊ ಇದು ಏನು ಗೊತ್ತಾ, ಇದು ಓಲ್ಡ್ ಸ್ಯಾರಿ ಬ್ಲೌಸು. ಅಂದರೆ ಈಗ ಸಿಲ್ಕ್ ಮೆಟೀರಿಯಲ್, ಸಿಲ್ಕ್ ಸ್ಯಾರೀಸ್ ಬರುತ್ತೆ, ಇವಾಗ ಮದುವೆಗೆಲ್ಲ ಹೊಲ್ಸ್ಕೊಂಡಿರ್ತಾರೆ, ಒಂದು 10 ವರ್ಷ ಆದಮೇಲೆ ಬ್ಲೌಸು ಅದು ಆಗ್ತಾ ಇರಲ್ಲ ಅವ್ರಿಗೆ ಇವಾಗ. ಅಂಥ ಟೈಮಲ್ಲಿ ಬೇರೆ ಪೀಸ್ ಕಲರ್ ತೊಗೊಂಬಂದು ಹೊಲ್ಕೊಂಡ್ರೆ ನಮ್ಗೆ ಅಷ್ಟು ಪರ್ಫೆಕ್ಟಾಗಿ ಬರೋಲ್ಲ. ಸೊ ಇದೇನು ಮಾಡಿದ್ದಾರೆ ಗೊತ್ತಾ, ಅವರು ಆ ರೇಷ್ಮೆ ಸೀರೆಯಲ್ಲಿ ರನ್ನಿಂಗಲ್ಲಿ ಕಟ್ ಮಾಡಿಕೊಂಡು ಬ್ಲೌಸ್ನ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿದ್ದಾರೆ. ಆ ರನ್ನಿಂಗಿಗೆ ಬೇರೆ ಕ್ಲಾತ್ನ ತಂದು ಅಟ್ಯಾಚ್ ಮಾಡೋದು, ಸೇಮ್ ಅದೇ ಥರ ಸಿಮಿಲರ್ ಕ್ಲಾತ್ ಸಿಗುತ್ತಲ್ಲ, ಸೊ ಅದನ್ನು ತಂದು ಅಟ್ಯಾಚ್ ಮಾಡಿಸಿದ್ದಾರೆ. ಸೊ ಈ ಐಡಿಯಾ ಚೆನ್ನಾಗಿದೆ ಅನಿಸ್ತು. ಈ ಥರ ನೀವು ಬೇಕಾದ್ರೆ ಸ್ಟಿಚ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇವರು ಈ ಥರ ಶೇಪ್ ಬೇಕು ಅಂದರು, ತುಂಬ ಬ್ರಾಡಾಗೂ ಬೇಡ ಅಂತ ಅಂದರು. ಸೊ ಹಾಗಾಗಿ ಈ ಒಂದು ಶೇಪಲ್ಲಿ ನಾನು ವರ್ಕ್ ಮಾಡಿಸಿದ್ದೀನಿ. ಸಿಂಪಲಾಗಿ ವರ್ಕ್ ಮಾಡಿಸಿರೋದು ಇದು. ಇದು ಬುಟ್ಟ ಬುಟ್ಟ ಏನೂ ಇಲ್ಲ, ಬರೀ ಹ್ಯಾಂಡ್ಸ್ಗೆ ಬ್ಯಾಕು ಫ್ರಂಟು ಈ ಒಂದು ರೈಟ್ ಸೈಡಿಗೆ ಮಾತ್ರ ವರ್ಕ್ ಮಾಡಿಸಿರೋದು. ಸೊ ಈ ಐಡಿಯಾ ನೀವು ಫಾಲೋ ಮಾಡಿ, ಬೆಟರ್ ಅಂತ ಅನಿಸುತ್ತೆ. ಬೇರೆ ಕ್ಲಾತ್ ತಂದು ನಾವು ರೇಷ್ಮೆ ಸೀರೆಗಳಿಗೆ ರೇಷ್ಮೆ ಥರನೇ ಕ್ಲಾತ್ ಸಿಗದೇ ಇದ್ದಾಗ ಅದು ಬೆಸ್ಟ್ ಆಪ್ಷನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನೊಂದು ಬ್ಲೌಸು ನೋಡಿ, ಬ್ಯಾಕು ಈ ರೀತಿ ಓವೆಲ್ ಶೇಪಲ್ಲಿ ಚಿಕ್ಕದಾಗಿ ಒಂದು ಡೀಪ್ ಬಂದಿದೆ. ಸೊ ಫ್ರಂಟಿಗೆ ಡೀಪ್ ನೆಕ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಶೇಪ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಅಷ್ಟೇ. ಇದು ಬೋಟ್ ನೆಕ್ ಕಟ್ಟಿಂಗಲ್ಲಿ ಬರುತ್ತೆ. ಫ್ರಂಟಲ್ಲಿ ನಿಮಗೆ ಈ ರೀತಿ ಸ್ವೀಟ್ ಆರ್ಟ್ ನೆಕ್ ಬರುತ್ತೆ, ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿದ್ದೀನಿ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂತು ಬ್ಲೌಸು. ಸೊ ಇದ್ರ ವೀಡಿಯೋ ಹಾಕಿಲ್ಲ ಅನ್ಕೋತೀನಿ ನಾನು. ಸೊ ಕೆಲವೊಂದೆಲ್ಲ ಬೇಗ ಹೊಲಿಬೇಕಾಗಿ ಬಂದಾಗ ಏನು ಮಾಡ್ತೀನಿ ಅಂದರೆ ನಾನು ವೀಡಿಯೋ ಹಾಕೋಕ್ಕಾಗಲ್ಲ, ಸೊ ಬೇಗನೆ ಸ್ಟಿಚ್ ಮಾಡಿಬಿಡ್ತೀನಿ. ನೋಡಿ, ಪ್ರಿನ್ಸಸ್ ಕಟ್ ಬ್ಲೌಸು ಫ್ರಂಟಲ್ಲಿ ನಿಮ್ಗೆ ಈ ರೀತಿ ಸ್ವೀಟ್ ಆರ್ಟ್ ನೆಕ್, ಅವ್ರು ತುಂಬ ಡೀಪ್ ಹಾಕಲ್ಲ ಅಂದರು, ಸೊ ಸ್ವಲ್ಪ ಡೀಪ್ ಇಟ್ಟಿದ್ದೀನಿ ನಾನು ಅಷ್ಟೇ.
ನೋಡಿ, ಹ್ಯಾಂಡ್ಸು ಈ ರೀತಿ ಬ್ಲೌಸ್ ತುಂಬಾ ಚೆನ್ನಾಗಿ ಬಂದಿತ್ತಿದು. ಈ ಬ್ಲೌಸ್ ಆದಮೇಲೆ ಬ್ಯಾಕ್ ನೋಡಿ ಈ ಥರ ಬಂದಿದೆ. ನಿಮ್ಗೆ ಪರ್ಫೆಕ್ಟಾಗಿ ತೋರಿಸ್ತಿದ್ದೀನಿ ನೋಡಿ. ಒಂದು ಸಲ ನೀವು ಈ ಥರ ಡಿಸೈನಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು crepe silk sari blouse. Crepe silk ಸ್ಯಾರಿಯಲ್ಲಿ ನಾನು ಈ ರೀತಿ ರೆಡಿ ಮಾಡಿರೋದು. ಫಿಟ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇಷ್ಟಾದಮೇಲೆ ನೆಕ್ಸ್ಟ್ ಬ್ಲೌಸ್ ಬಂದು ಇದು ಅಷ್ಟೇ machine work blouse, simple machine work blouse. ಇದಕ್ಕೆ ಯಾವುದೇ ರೀತಿ ನಾವು ಚೈನ್ಸ್ ಲೈನ್ಸ್ ಹಾಕಿಲ್ಲ, ಬೀಡ್ಸ್ ಹಾಕಿಲ್ಲ, ಏನೂ ಹಾಕಿಲ್ಲ, ಪ್ಲೈನ್ ಥ್ರೆಡ್ ವರ್ಕ್ ಅಷ್ಟೇ. ಈ ಥರ ಪ್ಲೈನ್ ಥ್ರೆಡ್ ವರ್ಕ್ ಮಾಡಿಸಿದ್ರೆ ಲೈಫ್ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬೀಡ್ಸ್ ಎಲ್ಲ ಹಾಕ್ಸ್ದಾಗ ಏನಾಗುತ್ತೆ ಅಂದರೆ ಅದು ಶೇಡ್ ಆಗೋದಾಗಿರ್ಬೋದು, ಇಲ್ಲ ಚೈನ್ಸ್ ಲೈನ್ ಶೇಡ್ ಆಗೋದಾಗಿರ್ಬೋದು, ಇಲ್ಲ ಮಣಿ ಹಾಕ್ಸ್ತೀವಿ ಅಂತಂದರೆ ಎಷ್ಟೊಂದು ಹಾಕ್ಸ್ತೀವಿ ಅಂದರೆ ಅದು ಸ್ಟೋನ್ ಬಿದ್ದೋಗೋದಾಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಈ ಥರ ಸಿಂಪಲ್ ಥ್ರೆಡ್ ವರ್ಕ್ ಮಾಡಿಸಿದ್ರೆ ಲೈಫ್ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಲೌಸಲ್ಲಿ ಯಾವುದೇ ರೀತಿ ಶೇಡಿಂಗ್ ಆಗೋಲ್ಲ, ತುಂಬಾ ಚೆನ್ನಾಗಿ ಲೈಫ್ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೊಂದು ಬ್ಲೌಸು ಸಿಂಪಲ್ಲಾಗಿ ಮಷಿನ್ ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸು. ಇನ್ನೊಂದು ಬ್ಲೌಸು ಕ್ಯಾನ್ವಾಸ್ ವಿತ್ ಪೈಪಿಂಗು. ನಾನು ಇದ್ರದ್ದು ಸಹ ನಾನು ವೀಡಿಯೋ ಹಾಕಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ವೋ ಒಂದು ಸಲ ನೋಡ್ಕೊಂಡು ಬನ್ನಿ. ಕ್ಯಾನ್ವಾಸ್ ಕೊಟ್ಟು ವಿತ್ ಪೈಪಿಂಗ್ ಫಿನಿಶಿಂಗ್ ಯಾವ ರೀತಿ ಕೊಡಬೇಕು ಅಂತ ನೋಡಿ. Invisible piping with canvas neck ಕೊಟ್ಟಿರೋದು. ಸೊ ಇಲ್ಲಿ ಸಿಂಪಲ್ಲಾಗಿ ಒಂದು 3ರಿಂದ 4 ಶೋಲ್ಡರ್ ಪಫು ಈ ಥರ ಕೊಟ್ಟು ಸ್ಟಿಚ್ ಮಾಡಿರೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸು. ಸೊ ಇದಕ್ಕೂ ಅಷ್ಟೇ ಸ್ವೀಟ್ ಆರ್ಟ್ ನೆಕ್ ಶೇಪಲ್ಲಿ ನೆಕ್ ಶೇಪ್ ಕೊಟ್ಟಿರೋದು ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಬ್ಲೌಸು. ಇದ್ರದ್ದು ಬೇಕಾದ್ರೆ ನೀವು ಚೆಕ್ ಮಾಡಿ, ಚಾನಲಲ್ಲಿದೆ. ಕಲಿಯೋ ಇಂಟ್ರೆಸ್ಟ್ ಇರೋರು ಇಲ್ಲ ಇಷ್ಟ ಆಗಿದ್ದರೆ ಈ ಒಂದು ಬ್ಲೌಸು ನೀವು ಈ ರೀತಿಯಲ್ಲಿ ನೀವು ಸ್ಟಿಚ್ನ ಮಾಡ್ಕೋಬೋದು. ಇದು ಸಿಂಪಲ್ಲಾಗಿ ಸ್ಟಿಚ್ ಮಾಡಿರೋದು. ನಾನು ಮಷಿನ್ ವರ್ಕ್ ಬ್ಲೌಸ್ ತೋರಿಸಿದ್ನಲ್ಲ, ಸೊ ಅವ್ರದ್ದೇ ಇದು ಸಿಂಪಲ್ಲಾಗಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿರೋ ಬ್ಲೌಸು. ಇದ್ರ ಬಗ್ಗೆ ಹೇಳಲಿಕ್ಕೆ ಏನೂ ಇಲ್ಲ, ಇದು ಸಿಂಪಲ್ ಬ್ಲೌಸ್ ಆಗಿರೋದ್ರಿಂದ. ಇಷ್ಟ ಆದಮೇಲೆ ನೆಕ್ಸ್ಟು ನೋಡಿ ಸ್ಯಾರಿ. ನಾನು ನಿಮಗೆ ಇದ್ರದ್ದು ಈ ಒಂದು ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಿರೋದನ್ನು ನಾನು ವೀಡಿಯೋ ಹಾಕಿದ್ದೀನಿ ನೋಡಿ. ಇದು ನಾನು ಇನ್ನೂ ಐರನ್ನು ಮಾಡಿಲ್ಲ, ಇದನ್ನು ಹೇಗೆ ಸ್ಟಿಚ್ ಮಾಡೋದನ್ನೋ ಹಾಗೇ ವೀಡಿಯೋ ಮಾಡ್ತಿದ್ದೀನಿ ನಾನು ಇದನ್ನು. ನೋಡಿ ಫ್ರಂಟಲ್ಲಿ ಈ ರೀತಿ ಬರುತ್ತೆ. ಇದು ನೀಟಾಗಿ ಐರನ್ ಮಾಡಿಕೊಂಡ್ರೆ ನಿಮ್ಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಕಪ್ ಶೇಪೆಲ್ಲ ಪರ್ಫೆಕ್ಟಾಗಿ ಬಂದಿದೆ. ಫ್ರಂಟಲ್ಲಿ ಸ್ಲೀವ್ಸಿಗೆ ನೋಡಿ ಈ ಥರ ಸ್ಯಾರಿ ಕಲರ್ನ ಮ್ಯಾಚ್ ಮಾಡಿ ಬಾರ್ಡ್ರನ್ನ ರೆಡಿ ಮಾಡಿದ್ದೀನಿ. ಸೊ ಇದು ಬ್ಲೌಸಲ್ಲಿ ನಂಗೆ ಈ ರೀತಿ ಬಂದಿಲ್ಲ. ಸೊ ಬ್ಲೌಸಲ್ಲಿ ಬಂದಿರೋದನ್ನು ನಾನು ಬಿಟ್ಟು ಆ ಬಾರ್ಡ್ರಿಗೆ ಸ್ಯಾರಿ ಪೀಸಲ್ಲಿ ಸ್ವಲ್ಪ ಅಟ್ಯಾಚ್ ಮಾಡಿ ಈ ರೀತಿ ಒಂದು ಪ್ಯಾಟರ್ನ್ ಬ್ಲೌಸ್ನ ರೆಡಿ ಮಾಡಿದ್ದೀನಿ. ಫ್ರಂಟಿಗೆ ನೋಡಿ ಈ ಥರ ಕಟ್ ಶೇಪಲ್ಲಿ ಲೇಸ್ ಬರುತ್ತೆ, ಮತ್ತು ನೆಕ್ಕಿಗೂ ಲೇಸ್ ಬರುತ್ತೆ.
ಎರಡೂ ಸೈಡು ಸೇಮ್ ಅದೇ ರೀತಿ ಕಟ್ ಶೇಪಲ್ಲಿ ಲೇಸ್ ಬಂದು ಫ್ರಂಟಲ್ಲಿ ಡೀಪ್ಗೂ ಲೇಸ್ ಬರುತ್ತೆ. ಇಷ್ಟು ಫ್ರಂಟ್ ಪಾರ್ಟ್ ಆದಮೇಲೆ ಬ್ಯಾಕ್ ಪಾರ್ಟ್ ನೋಡಿದ್ದಾದರೆ ನೋಡಿ, ಬ್ಯಾಕ್ ಪಾರ್ಟಲ್ಲಿ ನಿಮಗೆ ಈ ರೀತಿಯಾಗಿ ಈ ಡಿಸೈನ್ ಅನ್ನೋದು ಬಂದಿದೆ. ಇದು ಅಷ್ಟೇ, ಬಾರ್ಡ್ರ್ ನನಗೆ ಕಡಿಮೆನೇ ಇತ್ತು, ಬಾರ್ಡ್ರಲ್ಲಿ ನಾನು ಕಟ್ ಮಾಡಿಕೊಂಡು ಇದನ್ನು ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಬಾರ್ಡ್ರನ್ನ ಕೊಟ್ಟಿದ್ದೀನಿ ಹ್ಯಾಂಡ್ಸ್ಗೂ ಅಷ್ಟೇ. ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಮತ್ತು ಇದ್ರ ವಿಡಿಯೋ ನೋಡಿಕೊಂಡು ಒಂದು ಸಲ ಬನ್ನಿ, ಇದು ತುಂಬಾ ಚೆನ್ನಾಗಿತ್ತು. ಅವರು ಕಸ್ಟಮರು ಅಷ್ಟೇ ತುಂಬಾ ಇಷ್ಟಪಟ್ಟರು. ಸೊ ಒಂಚೂರು ವೀಡಿಯೋ ಮಾಡಿ ಕೊಡ್ತೀನಿ ನಾನು ನಿಮಗೆ ಅಂತ ಹೇಳಿ ನಾನು ಹಾಗೆ ಇಟ್ಕೊಂಡೆ. ಸೊ ಅವ್ರಿಗೂ ತುಂಬಾ ಇಷ್ಟ ಆಯಿತು, ವೇರ್ ಮಾಡಿ ನೋಡಿದ್ರು ತುಂಬಾ ಪರ್ಫೆಕ್ಟಾಗಿ ನಮಗೆ ಈ ಒಂದು ಬ್ಲೌಸು ಫಿನಿಶಿಂಗ್ ಅನ್ನೋದು ಬಂತು. ಇಷ್ಟಾದಮೇಲೆ ನೆಕ್ಸ್ಟು ಇನ್ನೊಂದೆರಡು ಬ್ಲೌಸು ಸಿಂಪಲ್ ಬ್ಲೌಸಸ್ಸು. ಇದಕ್ಕೆ ಯಾವುದೇ ರೀತಿ ಡಿಸೈನ್ ಇಲ್ಲ, ಇದ್ರ ಬಗ್ಗೆನೂ ಹೆಚ್ಚಾಗಿ ಹೇಳೋದೇನಿಲ್ಲ. ಪೈಪಿಂಗ್ ಮಾತ್ರ ನಮ್ಮ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನೋಡ್ತಿರ್ಬೋದು ನೀವು. ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಪೈಪಿಂಗು ತುಂಬಾ ಚೆನ್ನಾಗಿ ಬಂದಿದೆ. ಈ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಸೊ ಹಾಗಾಗಿ ಇದನ್ನು ತೋರಿಸ್ಬೇಕು ಅನಿಸ್ತು, ಇನ್ನೂ ಉಕ್ಸೂ ಹಾಕಿಲ್ಲ ಇದಕ್ಕೆ. ನೆಕ್ಸ್ಟು ಇದೊಂದು ಬ್ಲೌಸು, ಇದು ಅಷ್ಟೇ ಸಿಂಪಲಾಗಿ ರೆಡಿಯಾಗಿರೋ ಬ್ಲೌಸು. ಈಗ ಬರೋ ಬ್ಲೌಸ್ಗಳೇನಾಗುತ್ತೆ ಅಂದರೆ ಬ್ಲೌಸ್ ಪೀಸೇ ಚಿಕ್ಕದಾಗಿ ಬರುತ್ತೆ, ಸೊ ಸಾಕಾಗದೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ನಾನು ಸ್ವಲ್ಪ ಸ್ಯಾರಿಯಲ್ಲಿ ಕಟ್ ಮಾಡ್ಕೊಂಡು ಅದನ್ನು ಶೇಪ್ ಬೆಲ್ಟ್ ಕೊಟ್ಟೆ. ತುಂಬಾ ಚಿಕ್ಕದಾಗಿತ್ತು ಈ ಒಂದು ಬ್ಲೌಸ್ ಪೀಸು. ಇದಕ್ಕೂ ಪೈಪಿಂಗ್ ಕೊಟ್ಟು ರೆಡಿ ಮಾಡಿದ್ದೀನಿ. ನೋಡಿ, ಟೋಟಲಾಗಿ ನಮ್ಮ ಬ್ಲೌಸಸ್ಸು ಈ ರೀತಿ ಎಲ್ಲ blouse collections ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸುಮಾರಷ್ಟು ಬ್ಲೌಸು ಆಗಿಂದಾಗೆ ತೊಗೊಂಡೋಗ್ಬಿಡ್ತಾರೆ, ಅರ್ಜೆಂಟಾಗಿ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡೋಗ್ಬಿಡ್ತಾರೆ. ಕೆಲವೊಂದು ಬ್ಲೌಸ್ ಉಳ್ಕೊಂಡಿರ್ತಾವಲ್ಲ, ಇನ್ನು ಹಬ್ಬ ಇನ್ನೂ 2-3 ದಿನ ಇದೆ ಅಂದರೆ ಇನ್ನು ಹಬ್ಬದ ಹಿಂದಿನ ದಿನದವರೆಗೂ ತೊಗೊಂಡೋಗ್ತಾರೆ. ಸೊ ಉಳಿದಿರೋ ಬ್ಲೌಸು ಇವನ್ನೆಲ್ಲ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಿರೋದು. ಆಗಿಂದಾಗಲೇ ತೊಗೊಂಡೋಗ್ಬಿಡ್ತಾರೆ, ಸುಮಾರಷ್ಟು ಬ್ಲೌಸು ತೊಗೊಂಡೋಗ್ಬಿಡ್ತಾರೆ ಅರ್ಜೆಂಟ್ ಅನ್ನೋರೆಲ್ಲ. ಸೊ ಅಷ್ಟಾದಮೇಲೆ ನೋಡಿ, ಇದ್ರ ಬಗ್ಗೆ ಸ್ವಲ್ಪ ಹೇಳಬೇಕು ಅಂದ್ಕೊಂಡಿದ್ದೀನಿ ನಾನು. ಸೊ ಇದ್ರ ಬಗ್ಗೆ ಇದೇನು ನಾನು ಏನಕ್ಕೆ ತೋರಿಸ್ತಿದ್ದೀನಿ ಅನ್ನೋದೆಲ್ಲ ನಿಮಗೆ ಲಾಸ್ಟಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇವಾಗ ಈ ಒಂದು blouse collections ಬಗ್ಗೆ, ಇದು ಬಂದಿರೋದು ನಂಗೆ ತುಂಬಾ ಖುಷಿ ವಿಚಾರ ಅಂದರೆ ನನಗಿದು. ಸೊ ಇದ್ರ ಏನು, ಇದ್ರ ವಿಶೇಷ ಏನು, ಯಾಕೆ ಇಷ್ಟು ಖುಷಿ ಅಂತ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ನೋಡಿ, ಇದು ಗೂಗಲ್ ಆ್ಯಡ್ಸನ್ನು, ಇದ್ರ ಬಗ್ಗೆ ಡೀಟೇಲ್ಡಾಗಿ ಲಾಸ್ಟಲ್ಲಿ ಹೇಳ್ತೀನಿ. ಸೊ ನಿಮ್ಗೆ ಈ blouse collections ಎಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಇಷ್ಟು blouse collections. ನೀವು ಯಾವುದೇ ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೂ ನೀಟಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನನ್ನ ವೀಡಿಯೋಗಳು, ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರೋ ಪ್ರತಿಯೊಂದು ವೀಡಿಯೋಗಳನ್ನು ನಾನು ಡೀಟೇಲ್ಡಾಗಿ ಫಿನಿಶಿಂಗ್ ಸಮೇತ ನೀಟಾಗಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ ಅಂದರೆ ಖಂಡಿತ ನಿಮ್ಗೆ ಅರ್ಥ ಆಗೋ ಥರನೇ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸಲ ನೋಡ್ಕೊಂಡು ಬನ್ನಿ. ಇನ್ನೊಂದು ಬ್ಲೌಸ್ ಬಗ್ಗೆ ಹೇಳಬೇಕಂದ್ರೆ ನೋಡಿ, ಈ ಒಂದು ಬ್ಲೌಸು ಇದು ತುಂಬಾ ಪರ್ಫೆಕ್ಟಾಗಿತ್ತು. ಈ ಒಂದು ಬ್ಲೌಸು ಇದು ನಂಗೆ ತುಂಬಾ ಇಷ್ಟ ಆಗಿರೋ ಬ್ಲೌಸು ಕೂಡ. ನಾನು ಕಸ್ಟಮರ್ ತುಂಬಾ ಇಷ್ಟಪಟ್ಟರು ಈ ಒಂದು ಬ್ಲೌಸು. ಈ ಸ್ಯಾರಿ ಫಸ್ಟೇ ಕೊಟ್ಬಿಟ್ಟಿದ್ದೆ ಅವ್ರಿಗೆ, ಪೀಕೋ ಮತ್ತು ಫಾಲ್ ಹಾಕಿ ಫಸ್ಟೇ ಕೊಟ್ಬಿಟ್ಟಿದ್ದೆ. ಬರೀ ಬ್ಲೌಸ್ ಇತ್ತು, ಬ್ಲೌಸ್ ಬಗ್ಗೆ ಅಷ್ಟೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಿಮ್ಗೆ ಸೀರೆ ತೋರಿಸ್ತಿದ್ದೆ. ಅವ್ರ ಸೀರೆ ಈ ಬ್ಲೌಸ್ ಸ್ಟಿಚ್ ಮಾಡೋ ಹಿಂದಿನ ದಿನವೇ ಅವ್ರ ಸೀರೆ ತೊಗೊಂಡೋಗ್ಬಿಟ್ಟಿದ್ರು, ಇಲ್ಲಾಂದರೆ ಸೀರೆ ಸಮೇತ ನಿಮಗೆ ತೋರಿಸ್ತಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಬ್ಲೌಸು. ನನಗೆ ತುಂಬ ಇಷ್ಟ ಆಗಿರೋ ಒಂದು ಬ್ಲೌಸು. ಈಸಿಯಾಗಿ ಬಿಗಿನರ್ಸ್ ಕೂಡ ಈ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ಇದ್ರದ್ದು ಸಹ ನಾನು ವೀಡಿಯೋ ಹಾಕಿದ್ದೀನಿ, ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಸೊ ಯಾರೆಲ್ವೋ ಈ ವಿಡಿಯೋ ನೋಡಿಲ್ವೋ ಒಂದು ಸಲ ನೋಡ್ಕೊಂಡು ಬನ್ನಿ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಒಂದು ಬ್ಲೌಸು. ಕಲರು ಅಷ್ಟೇ ತುಂಬಾ ಚೆನ್ನಾಗಿದೆ, ಸೂಪರಾಗಿ ಬಂದಿತ್ತು ಈ ಒಂದು ಬ್ಲೌಸು. ನೋಡಿ, ಬ್ಯಾಕ್ ಪಾರ್ಟಲ್ಲಿ ನಿಮಗೆ ಪಾಟ್ ನೆಕ್ ಶೇಪಲ್ಲಿ ಬರುತ್ತೆ ಈ ರೀತಿ. ತುಂಬಾ ಬ್ರಾಡಾಗಿ ಇಡ್ಸಿದ್ರು ಈ ಒಂದು ನೆಕ್ ಡೀಪು ಅಷ್ಟೇ ತುಂಬಾ ಬ್ರಾಡಾಗಿತ್ತು, ಹಾಕ್ಕೊಂಡ್ರು ಅಷ್ಟೇ ತುಂಬಾ ಪರ್ಫೆಕ್ಟಾಗಿತ್ತು. ಈ ಒಂದು ಬ್ಲೌಸು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್. ಇಷ್ಟೆಲ್ಲ ಬ್ಲೌಸಲ್ಲಿ ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡೋಣ. ಯಾರಿಗೆಲ್ಲ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ನೋಡೋಣ. ನಾನೀಗ ತೋರಿಸ್ತಿದ್ದೀನಲ್ಲ ಇಷ್ಟೆಲ್ಲ ಬ್ಲೌಸಲ್ಲಿ ನಿಮಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡಿ. ಇದು ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ ವೀಡಿಯೋದಲ್ಲಿ, ಒಂದು ಸಲ ವೀಡಿಯೋಗೆ ವಿಸಿಟ್ ಕೊಡಿ, ನೋಡಿಕೊಂಡು ಕಲ್ತ್ಕೊಳ್ಳಿ ಇಂಟ್ರೆಸ್ಟ್ ಇರೋರು. ಈ ರೀತಿ ಬ್ಲೌಸ್ನ ರೆಡಿ ಮಾಡಿದೆ. ಇದಕ್ಕೆ ನಾನು ಇನ್ವಿಸಿಬಲ್ ಪೈಪಿಂಗ್ನ ಕೊಟ್ಟಿರೋದು, ವಿಸಿಬಲ್ ಪೈಪಿಂಗಲ್ಲ, ಇನ್ವಿಸಿಬಲ್ ಪೈಪಿಂಗ್ನ ಅಟ್ಯಾಚ್ ಮಾಡಿರೋದು. ಸೊ ಬ್ಯಾಕಲ್ಲೂ ಮತ್ತು ಫ್ರಂಟಲ್ಲೂ ಕೂಡ ಇನ್ವಿಸಿಬಲ್ ಪೈಪಿಂಗ್ನೇ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿ ಬಾರ್ಡ್ರ್ ಬಂದಿರೋದ್ರಿಂದ ನಿಮಗೆ ಲುಕ್ಕು ತುಂಬಾ, ಪ್ಯಾಟರ್ನ್ ಬ್ಲೌಸ್ ತುಂಬಾ ಲುಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಹಾಕ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕಪ್ ಶೇಪು ಅಷ್ಟೇ, ನಾನು ಒಂದು ಮಾರ್ಕ್ ಮಾಡಿ ಸ್ಟಿಚ್ ಮಾಡುವಂಥ ಬ್ಲೌಸ್ಗಳಲ್ಲಿ ಕಪ್ ಶೇಪಲ್ಲಿ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಬರೋಲ್ಲ. ಚೆಸ್ಟು ಪ್ರೆಸ್ ಆದಂಗೆ ಮತ್ತು ಟೈಟಾಗಿ ಆ ಥರ ಏನೂ ಫೀಲ್ ಆಗೋಲ್ಲ. ಪರ್ಫೆಕ್ಟಾಗಿ ನಿಮಗೆ ಕಪ್ ಶೇಪ್ ಅನ್ನೋದು ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ಈ ಬ್ಲೌಸ್ ಇಷ್ಟ ಆದಮೇಲೆ ನೆಕ್ಸ್ಟ್ ಇನ್ನೊಂದು ನಾನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ನೋಡ್ತಿರ್ಬೋದು ನೀವಿಲ್ಲಿ. ಇದು shoulder to waist dart blouse. ಈ ಒಂದು ಬ್ಲೌಸ್ದು ವಿಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ವೋ ಒಂದ್ಸಲ ನೋಡ್ಕೊಂಡು ಬನ್ನಿ. ಇದ್ರದ್ದು ಕಟ್ಟಿಂಗು ಮತ್ತು ಸ್ಟಿಚ್ಚಿಂಗು ಎರಡೂ ವೀಡಿಯೋನೂ ಹಾಕಿದ್ದೀನಿ. ಸೊ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. Shoulder to waist dart blouse ಇದೊಂದು ಸಲ ಸ್ಟಿಚ್ ಮಾಡ್ಕೊಂಡು ನೋಡಿ ನಿಮಗೆ. ನೋಡಿ ಬ್ಯಾಕಲ್ಲಿ ಈ ರೀತಿ ನಾನು ಸ್ಯಾರಿಯಲ್ಲಿ ಕಟ್ ಮಾಡಿಕೊಂಡು ಈ ಒಂದು ಡಿಸೈನ್ ಕೊಟ್ಟಿರೋದು. ಯಾವ ರೀತಿ ಇದನ್ನು ನಾನು ರೆಡಿ ಮಾಡಿಕೊಂಡೆ, ಯಾವ ರೀತಿ ಅಟ್ಯಾಚ್ ಮಾಡಿದೆ ಅಂತೆಲ್ಲ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಸೊ ವಿಡಿಯೋ ನೋಡದೇ ಇರೋರು ನೋಡಿ. ಇದು ಶೋಲ್ಡರ್ ಟು ವೇಸ್ಟ್ ಡಾಟು ನೋಡಿ, ಕಪ್ ಶೇಪ್ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಈ ಒಂದು ಬ್ಲೌಸು. ಇದಕ್ಕೆ ನಾನು ರೆಡಿ ಕಾಜಾನು ಸ್ಟಿಚ್ ಮಾಡಿದ್ದೀನಿ. ನೋಡಿ ಇಲ್ಲಿ ಯಾವುದೇ ಪ್ಯಾಡ್ ಅಟ್ಯಾಚ್ ಮಾಡಿಲ್ಲ ಅಂದರೂ ನಮಗೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ.
ಈ ಒಂದು ಬ್ಲೌಸ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಇದನ್ನು ಕಮೆಂಟ್ ಮಾಡಿ. ನೀವು ಒಂದೇ ಥರ ಬ್ಲೌಸಸ್ ಹಾಕೋದ್ರಿಂದ ನಿಮಗೆ ಬೋರ್ ಅನಿಸಿದ್ರೆ ಈ ಥರ ಎಲ್ಲ ಚೇಂಜಸ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಿ ನೋಡಿ, ಫಿನಿಶಿಂಗ್ ಹೇಗೆ ಬಂತು ಅಂತನೂ ನೀವು ಕಲ್ತಂಗೂ ಆಗುತ್ತೆ. ಪ್ಲಸ್ ನಿಮಗೆ ನೀವು ಸ್ಟಿಚ್ ಮಾಡಿ ಹಾಕ್ಕೊಂಡ್ರೆ ಅದರಲ್ಲಿರೋ ಖುಷಿನೇ ಬೇರೆ. ಸೊ ವೆರೈಟಿ ವೆರೈಟಿ ಬ್ಲೌಸಸ್ ನೀವು ಸ್ಟಿಚ್ ಮಾಡಿ ಹಾಕ್ಕೊಂಡು ಅದರಲ್ಲಿ ಎಷ್ಟು ಖುಷಿ ಬರುತ್ತೆ ಗೊತ್ತಾ? ನಾವು ಸ್ಟಿಚ್ ಮಾಡಿ ಹಾಕ್ಕೊಂಡು ಫಿನಿಶಿಂಗ್ ಚೆನ್ನಾಗಿ ಬಂತು ಮತ್ತು ಫಿಟ್ಟಿಂಗ್ ಚೆನ್ನಾಗಿ ಬಂತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನೋಡಿ, ಬಾರ್ಡ್ರನ್ನ ಇಲ್ಲಿ ಫ್ರಂಟಲ್ಲಿ ಕೊಟ್ಟಿದ್ದೀನಿ ನಾನು ನೆಕ್ ಹತ್ರ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದು ಸಲ ನೀವು ಒಂದೇ ಥರ ಬ್ಲೌಸ್ ಹೊಲ್ಕೊಂಡಿದ್ರೆ ಸೊ ಸ್ವಲ್ಪ ಚೇಂಜ್ ಮಾಡಿ ಹೊಲ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ನೀವು ಅಷ್ಟೇ ಚೆನ್ನಾಗಿ ಕಾಣಿಸ್ತೀರಾ, ಬ್ಲೌಸಸ್ಸು ಅಷ್ಟೇ. ಇದು ಬ್ಯಾಕ್ ಕ್ಲೋಸ್ ನೆಕ್ ಬರುತ್ತೆ, ಫ್ರಂಟಲ್ಲಿ ವಿ ಶೇಪಲ್ಲಿ ನೆಕ್ ಅನ್ನೋದು ರೆಡಿ ಆಗುತ್ತೆ. ನೋಡ್ತಿರ್ಬೋದು ನೀವು ನೋಡಿ, ವಿ ಶೇಪಲ್ಲಿ ನೆಕ್ ಅನ್ನೋದು ರೆಡಿಯಾಗಿದೆ. ನಾನು ನಿಧಾನವಾಗಿ ತೋರಿಸ್ತಿದ್ದೀನಿ ನಿಮಗೆ, ಪೂರ್ತಿಯಾಗಿ ನೋಡ್ಕೊಳ್ಳಿ ನೀವು ಯಾವ ರೀತಿ ಇದೆ ಬ್ಲೌಸು ಅಂತ ಹೇಳ್ಬಿಟ್ಟು. ನೋಡಿ, ಇದು ಸ್ಯಾರಿ ಪೀಸ್ನ ಕಟ್ ಮಾಡ್ಕೊಂಡಿರೋದು. ಸ್ಯಾರಿ ಪೀಸ್ನ ಕಟ್ ಮಾಡಿಕೊಂಡು ಸೈಡ್ಸು ಅಷ್ಟೇ ನಾನು ಎಕ್ಸ್ಟ್ರಾ ಒಂದು ಬಾರ್ಡ್ರನ್ನ ಆ ಸೈಡ್ಸ್ಗೆ ಅಟ್ಯಾಚ್ ಕೊಟ್ಟಿರೋದು. ಆ ಫ್ಲವರು ಅಷ್ಟೇ ಸೇಮ್ ಸ್ಯಾರಿಯಲ್ಲಿರೋದನ್ನೇ ನಾನಿಲ್ಲಿ ಹಾಕಿರೋದು. ಇಷ್ಟು blouse collections ನೋಡಿ, ಇಷ್ಟೆಲ್ಲ ಬ್ಲೌಸಸ್ ನಿಮ್ಮ ಮುಂದೆ ಇದೆ. ಮತ್ತು ಈ ಪಿನ್ ಬಗ್ಗೆನೂ ಹೇಳ್ತೀನಿ ನೋಡಿ. ಈ ಪಿನ್ನು Google AdSense pin ಅಂತ YT start ಮಾಡಿ ನಾವು ವಾಚ್ ಅವರೆಲ್ಲ ಮುಗಿಸಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದಾದಮೇಲೆ ಮಾನಿಟೈಸೇಷನ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ಈ ಒಂದು ಪಿನ್ನು ಮಾನಿಟೈಸೇಷನ್ ಆದಮೇಲೆ $10 ಆದಮೇಲೆ ನಮಗೆ ಪೋಸ್ಟಲ್ಲಿ ಈ ಪಿನ್ನು ಬರುತ್ತೆ. ಸೊ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನನಗೆ ಬರೋದು ಡಿಲೇ ಆಗಿತ್ತು. ಸೊ ನನಗೊಂದಷ್ಟು ಜನ ಬ್ರದರ್ಸು ಹೆಲ್ಪ್ ಮಾಡಿದ್ರು ಒಬ್ಬರು ಬ್ರದರ್ ನನಗೆ ತುಂಬಾ. ಸೊ ಅವರ ಕಾರಣದಿಂದ ನನಗಿಲ್ಲಿ ಗೂಗಲ್ ಪಿನ್ ಬಂದಿದೆ. ಸೊ ಇದ್ರ ಒಳಗಡೆ ಒಂದು ನಂಬರ್ ಇರುತ್ತೆ. ಸೊ ಇದ್ರೊಳಗಡೆ ಒಂದು ನಂಬರ್ ಇರುತ್ತೆ. ಸೊ ನಾವು ಅದನ್ನ ಈ ಗೂಗಲ್ ಆ್ಯಡ್ಸನ್ನಲ್ಲಿ ಆ ನಂಬರ್ನ ಎಂಟರ್ ಮಾಡಿದ್ರೆ ನಮ್ಗೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆಲ್ಲ ಕಾರಣ ನೀವುಗಳು ಅಂತಲೂ ಹೇಳ್ತೀನಿ. ಹಾಗೆಯೇ ಆ ಬ್ರದರ್ಗೂ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಗೂಗಲ್ ಆ್ಯಡ್ಸನ್ಸ್ಗೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ ನಾನು. ಸೊ ಅದು ಬಂದಿದ್ದು ನಂಗೆ ತುಂಬಾ ಖುಷಿಯಾಯಿತು. ಸೊ ಇದರೊಳಗಡೆ ಇರೋ ಪಿನ್ನನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಆ ಪಿನ್ನು ಯಾರಿಗೂ ಪಿನ್ ನಂಬರ್ ಯಾರಿಗೂ ತೋರಿಸ್ಬಾರ್ದು. ಸೊ ಹಾಗಾಗಿ ತೋರಿಸಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.